ಅಲ್ಲ, ಒಂದ್ಸರಿ ಗೆಲ್ಲಿಸ್ತೇನೆ. ಯಾರು ನಾನು ಹಿಂದೆ 2004 ಬರೋಕ್ಕಿಂತ ನನಗೇನು ಗೊತ್ತಿರಲಿಲ್ಲ. ನಾನು MLA ಆದಮೇಲೆ ಕೆಲಸ ಮಾಡು. ರಾಘವೇಂದ್ರ 15 ವರ್ಷ ಹಿಂದೆ ಅಪ್ಪನ ಹೆಸರು ಹೇಳ್ಕೊಂಡೇ ಬಂದಿದ್ದು, ಅವನೇನು ಸ್ವಂತ ಏನು ಯಾವುದು ಬರಲಿಲ್ಲಲ್ಲ. ಹಾಗೆ ನಮ್ಮ ಅಭ್ಯರ್ಥಿನೂ ಸಹ ಅಪ್ಪನ ಹೆಸರು ಹೇಳ್ಕೊಂಡು ಅವರು ಬಂದಿದ್ದಾರೆ. ಮತ್ತು ಅವರು ಮುಂದೆ ಗೆದ್ದ ಮೇಲೆ ಏನು ಮಾಡ್ತಾರೆ ನಾವೇ ಕೇಳ್ಬೇಕು. ಜನ BJP ಹೇಳ್ದಂಗೆ ಕೇಳೋ ಜನ ಅಲ್ಲ ನಾವು. ಹಾಗಾಗಿ ನಮ್ಮ ಅಭ್ಯರ್ಥಿ ಸಮರ್ಥರಿದ್ದಾರೆ. ಯಡಿಯೂರಪ್ಪನವ್ರ ಮಗ ಹೆಂಗೋ ನಮ್ಮ ಬಂಗಾರಪ್ಪನವ್ರ ಮಗಳು ಅಷ್ಟೇ ಸ್ಟ್ರಾಂಗ್ ಇದ್ದಾರೆ. ಅವರಿಗೊಂದು ಅವಕಾಶ ಕೊಡಿ, ಆಮೇಲೆ ಅವರು ಏನು ಅಭಿವೃದ್ಧಿ ಮಾಡಿದ್ರು, ಏನು ಕೆಲಸ ಮಾಡಿದ್ರು ಅಂತ ಆಮೇಲೆ ತೋರಿಸ್ತಾರೆ. ರಾಘವೇಂದ್ರ ಮುಂಚೆ MP election starting ಬಂದಾಗ ಏನು ಮಾಡಿದ್ರು, ಅಪ್ಪನ ಹೆಸರು ನಮ್ಮ ಅಪ್ಪ ಭಾಗ್ಯಲಕ್ಷ್ಮಿ ಕೊಟ್ಟಿದ್ದ, ಭಾಗ್ಯಲಕ್ಷ್ಮಿ ಕೊಟ್ಟಿದ್ದ ಅಂತ ಹೇಳ್ಕೊ ಬಂದಾರಲ್ವಾ. ಹಂಗಾಗಿ ನಮ್ಮ ಬಂಗಾರಪ್ಪನವ್ರು ಕೊಟ್ಟ ಸಾಧನೆ ಇದೆಯಲ್ಲ, ಅದ್ರ ಮೇಲೆ ಬರ್ತೀವಿ ನಾವು. ಯಡಿಯೂರಪ್ಪನವ್ರ ಸ್ಪರ್ಧೆ ಇದೆಯಲ್ಲ, ಅವ್ರ ಮನೆ ಮಗನೇ ವಿರೋಧವಾಗಿದ್ದಂಥ ಸಂದರ್ಭ ಇವತ್ತು ದೊಡ್ಡ ಮಟ್ಟಕ್ಕೆ ಚರ್ಚೆ ಇದೆ. ಬಟ್ ಅವರು ಸ್ಪರ್ಧೆಯಾಗಿ ಇರ್ತಾರೋ ಇಲ್ಲ ಅನ್ನೋದನ್ನ ಇನ್ನೂ 19ನೇ ತಾರೀಕುವರೆಗೆ ನಾವು ಹೇಳಕ್ಕೆ ಬರೋದಿಲ್ಲ, ಅಲ್ಲಿವರೆಗೆ ನಾವು ನೋಡ್ಕೋಬೇಕಾಗತ್ತೆ ಅಷ್ಟೇ.
ಸ್ಪರ್ಧೆ ಆದರೆ ನಿಮ್ಮ ಓಟನ್ನೇ ಕಸಿತಾರೆ ಅವರು ಅಂತ.
ನಮ್ಮ ಓಟ್ ಯಾವುದು ಕಸಿಯುವಂಥ ಪ್ರಶ್ನೆ ಇಲ್ಲ. ನಮ್ಮ ಓಟ್ ಒಂದು ಓಟು ಹೋಗೋದಿಲ್ಲ. ಅವರ BJPಯ ಓಟನ್ನೇ, ಅವರ ಭದ್ರಕೋಟೆಯನ್ನೇ, ಅವರ ಹಿಂದುತ್ವ ಓಟನ್ನೇ, ಅವರ ಬಜರಂಗದಳ ಓಟನ್ನೇ, ಅವ್ರದ್ದು ಏನಿದೆ ಅದು ತಗೊಬೋದು. ಸಾಗರ ಕ್ಷೇತ್ರದ ಜನತೆಗೆ ಹೇಳೋದಿಷ್ಟೇ, ಹೋದ ಸರಿ ಗೋಪಾಲಕೃಷ್ಣ ಬೇಳೂರನ್ನ ಹೇಗೆ ಗೆಲ್ಲಿಸಿದ್ರು ಅದೇ ಥರ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಡಿ. ಇಲ್ಲಿ ಅಭ್ಯರ್ಥಿ ಬೇಳೂರೇ ಅಂತ ತಿಳ್ಕೊಳ್ಳಿ, ಗೋಪಾಲಕೃಷ್ಣ ಬೇಳೂರೇ ಅಭ್ಯರ್ಥಿ ಅಂತ ತಿಳ್ಕೊಳ್ಳಿ. ಯಾಕಂದರೆ ಈ ಕ್ಷೇತ್ರದ ಶಾಸಕನಾಗಿ ಸರ್ಕಾರ ನಮ್ಮದಿದೆ, ನಿಮ್ಮ ಎಲ್ಲ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಗೋಪಾಲಕೃಷ್ಣ ಬೇಳೂರು ನಿಮ್ಮ ಜೊತೆಗೆ ಇರ್ತಾನೆ. ಕೆಲಸ ನಾನು ಮಾಡ್ಕೊಡಿ. ನೀನು 4 ವರ್ಷ 3 ತಿಂಗಳ ಅವಧಿ ನಮಗಿದೆ. ಈ ಕ್ಷೇತ್ರದ ಅಭಿವೃದ್ಧಿ ಯಾವುದೇ ಕೊರತೆ ಇಲ್ಲದೆ ನೋಡ್ಕೊಳ್ತೀವಿ, ಜನಪರ ನೋಡ್ಕೊಳ್ತೀವಿ, ಎಲ್ಲ ಜಾತಿ ವರ್ಗದ ಸಮಾನತೆ ನೋಡ್ಕೊಳ್ಳೋ ಕೆಲಸ ನಾವು ಮಾಡ್ತೀವಿ. ನಮ್ಮದೇ ಸರ್ಕಾರ ಇದೆ. ಅಭ್ಯರ್ಥಿ ಏನಿದೆ ಅವ್ರು ಗೆಲ್ಸ್ಕೊಡಿ. ಅವರು ಈ ಜಿಲ್ಲೆಯ ಅಭಿವೃದ್ಧಿ ಪರವಾಗಿ ಮಾತಾಡಲಿ, ನಾವು ತಾಲೂಕು ಪರವಾಗಿ, ನಾವು ಜನರ ಪರವಾಗಿ ಇರ್ತೀವಿ. ಈಗ ಭಾಳ ಜನ ಇಲ್ಲ, ಈಗ ಜಗದೀಶ್ ಶೆಟ್ಟರು ಹೋಗಿ ಈಗ ಬೆಳಗಾವಿಯಲ್ಲಿ ನಿಂತಾರೆ, ಕಾರಜೋಳ ಹೋಗಿ ಚಿತ್ರದುರ್ಗದಲ್ಲಿ ನಿಂತಾರೆ. ಅವ್ರು ಜನರ ಕಷ್ಟ ನೋಡ್ಯಾರ? ಅವರೆಲ್ಲ ಕೊರೋನಾದಲ್ಲಿ ದುಡ್ಡು ಕೊಟ್ಟಾರ? ಕೊರೋನಾದಲ್ಲಿ ಬಂದಿದ್ರಾ? ಅದೇ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಬಂದಾನೆ ಅಲ್ಲಿ, ಕೊಟ್ಟಿದ್ದೆ ಕೊರೋನಾದಲ್ಲಿ ಅಲ್ಲಿ. ಹಾಗಾಗಿ ಅವರು ಕೊಡ್ತಾರೆ. ಎಷ್ಟು ಚುನಾವಣೆ ಬಂದಿದ್ದಾರೆ, ಅವರು ಹೆಸರಿದೆ, ಬಂಗಾರಪ್ಪನವ್ರ ಮಗಳು ಅನ್ನೋದು ಹೆಸರಿದೆ, ಬಂಗಾರಪ್ಪನವ್ರಿಗೆ ರಾಜ್ಯ ಕೊಟ್ಟಂಥ ಕೊಡುಗೆ ಇದೆ. ನಾವು ಎಷ್ಟೇ ಸಾಕ್ರಿ ಅದ್ರ ಮೇಲೆ ನಾವು ಹೋಗ್ತೀವಿ. ಯಡಿಯೂರಪ್ಪನವರು, ಯಡಿಯೂರಪ್ಪ ಮಕ್ಕಳು ಅವ್ರು ಏನು ಹೇಳಿದ್ರು ಅದೇ ಥರ ನಾವು ಹೋಗ್ತೀವಿ. ನಮಗೂ ಗೊತ್ತಿದೆ, ಕೆಲಸ ಮಾಡೋಕ್ಕೆ ಅವಕಾಶ ಇದೆ, ಒಂದು ಅವಕಾಶ ಕೊಟ್ಟಿರಿ ಅಂತ ನಾವು ಕೇಳ್ತೀವಿ.
ಎರಡೂ ಪಕ್ಷಗಳು ಕುಟುಂಬದ ರಾಜಕಾರಣ ಮಾಡ್ತಾ ಇದೆ ಅನ್ನಿಸ್ತಿಲ್ವ ನಿಮಗೆ?
ಖಂಡಿತ ಎಲ್ಲರೂ ಅದೇ ಅಲ್ವಾ, ರಾಜಕಾರಣನೇ ಹಂಗೆ ಆಗ್ಬಿಟ್ಟಿದೆ. ಕುಟುಂಬ ರಾಜಕಾರಣ ಅವರು ಇದ್ದಾರೆ, ಇವರು ಇದ್ದಾರೆ, ಇದು ಕೇಳೋವಂಥ ಹಕ್ಕೇ ಇಲ್ಲಲ್ಲ ಅವರಿಗೆ ಅಲ್ವಾ. ಹಾಗಾಗಿ ರಾಜಕಾರಣದಲ್ಲಿ ಕುಟುಂಬ ರಾಜಕಾರಣವನ್ನು ತಂದಾಗಿದೆ. ಅದು ಇವಾಗಲ್ಲ, ಮುಂಚೆಯಿಂದ ನಮ್ದು ಹೇಳಾರಲ್ಲ ಮುಂಚೆ, ಏನು ಇಂದಿರಾ ಗಾಂಧಿಯವರ ಕುಟುಂಬ ರಾಜಕಾರಣ ಅಂದರೆ ಕುಟುಂಬ ರಾಜಕಾರಣ ಅಂದರು. ಈಗ ಎಲ್ಲ ಕುಟುಂಬ ರಾಜಕಾರಣ ಆಗೋಗಿದೆ. ಈಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹಾಗಾಗಿ ಕುಟುಂಬ ರಾಜಕಾರಣ ಸಹಜ ಇದೆ.
ಇಷ್ಟ.
ಸ್ಟಾರ್ ಪ್ರಚಾರಕ ನಮ್ಮ ತಾಲೂಕು ನಾನೇ ಸ್ಟಾರ್ ಪ್ರಚಾರಕರು, ನಾನೇ ಆಯಿತಾ ಬರ್ತಾರೆ. ಶಿವರಾಜ್ ಕುಮಾರ್ ಇಲ್ವಾ, ಅವರು ಸ್ಟಾರ್ ಪ್ರಚಾರಕರು. ರಾಜ್ಯದ ಉಪಮುಖ್ಯಮಂತ್ರಿಗಳು ಬರ್ತಾರೆ, ಇನ್ನೂ ಬೇರೆ ಬೇರೆಯವರು ಬರೋರು ಇದ್ದಾರೆ. ಯಾರು ಬರ್ತಾರೆ ಬರಲಿ, ಎಲ್ಲರೂ ಸ್ಟಾರ್ ಪ್ರಚಾರಕರೇ. Thank you.